ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕೊಪ್ಪಳ ವಿಭಾಗದಿಂದ ಸಮರ್ಪಕ ಸಾರಿಗೆ ಸೌಲಭ್ಯ ಕುರಿತಂತೆ ಸೋಮವಾರ ಮಾರ್ಚ್ ಮೂರರಂದು ಸಾಯಂಕಾಲ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ವಿಭಾಗೀಯ ನಿಯಂತ್ರಣ ಅಧಿಕಾರಿ ವೆಂಕಟೇಶ್ ಇವರೊಂದಿಗೆ ಇಲಾಖೆ ಫೋನ್ ಇನ್ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಕೊಪ್ಪಳ ಘಟಕದ Kanakagiri to Mangaluru bus via Mundargi, Bellatti, Lakshmeshwar, Savanur, Hangal, Sirsi ಮಾರ್ಗವಾಗಿ ಮಂಗಳೂರಿಗೆ ಸಂಚರಿಸುವ ಬಸ್ ವಾಪಸ್ ಬರುವಾಗ ಮಾರ್ಗ ಬದಲಾವಣೆ ಮಾಡಿ ಹುಬ್ಬಳ್ಳಿ, ಗದಗ ಮೂಲಕ ಸಂಚರಿಸುತ್ತಿದೆ. ಹೋಗುವಾಗ ಒಂದು ಮಾರ್ಗ, ಮರಳಿ ಬರುವಾಗ ಬೇರೊಂದು ಮಾರ್ಗದಲ್ಲಿ ಬಸ್ ಸಂಚಾರದಿಂದ ಪ್ರಯಾಣಿಕರಿಗೆ ತೊಂದರೆ ಉಂಟಾಗುತ್ತಿದ್ದು, ಒಂದೇ ಮಾರ್ಗದಲ್ಲಿ ಬಸ್ ಅನ್ನು ಓಡಿಸಲು ಕ್ರಮ ಕೈಗೊಳ್ಳಿರಿ ಎಂದು ಪತ್ರಕರ್ತ ಚಂದ್ರಶೇಖರ್ ಸೋಮಣ್ಣನವರ್ ಫೋನ್ ಕರೆ ಮಾಡಿದ್ದಾರೆ. ಸಮಸ್ಯೆಗೆ ಸ್ಪಂದಿಸಿ ಪರಿಹಾರ ಒದಗಿಸುವ ಬದಲಾಗಿ ವಿಭಾಗೀಯ ನಿಯಂತ್ರಣ ಅಧಿಕಾರಿ ವೆಂಕಟೇಶ್ ಬೇಜವಾಬ್ದಾರಿಯಿಂದ ಮಾತನಾಡಿದ್ದಕ್ಕೆ ಪತ್ರಕರ್ತ ಚಂದ್ರಶೇಖರ್ ಸಾರಿಗೆ ಅಧಿಕಾರಿಗೆ ಚಳಿ ಬಿಡಿಸಿದ್ದಾರೆ. ಫೋನ್ ಇನ್ ಕಾರ್ಯಕ್ರಮದ ಪರಿವೇ ಇಲ್ಲದಂತಹ ಅಧಿಕಾರಿಗಳು ಇನ್ನು ಸಾರ್ವಜನಿಕರೊಂದಿಗೆ ಹೇಗೆ ವರ್ತಿಸುತ್ತಾರೆ ಎಂದು ಊಹಿಸಲು ಸಾಧ್ಯವಿಲ್ಲ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಸರ್ ನಮಸ್ತೆ ರೀ.
ನಮಸ್ತೆ.
ಚಂದ್ರಶೇಖರ್ ಸೋಮಣ್ಣವ್ರು ಅಂತೇಳಿ ಸರ್, ನಾನು ಪ್ರೆಸ್ ರಿಪೋರ್ಟರ್ ಮಾತಾಡೋದು ಸರ.
ಹಾಂ, ಹೇಳಿ ಸರ್.
ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಸುಗನಹಳ್ಳಿ ಗ್ರಾಮದಿಂದ ಸರ.
ಹಾಂ.
ಸರ್, ಒಂದು ಕೊಪ್ಪಳ ಡಿಪೋದ ಒಂದು ಕನಕಗಿರಿ ಟು ಮಂಗಳೂರು ಬಸ್ ಓಡ್ತಾ ಇದೆ ಸರ.
ಹ್ಞೂ.
ಓಲ್ಡ್ ಶೆಡ್ಯೂಲ್ ಸರ್, ಅದು ಮತ್ತೆ ರೀ ಓಪನ್ ಮಾಡ್ಯಾರ ಸರ.
ತಮ್ಮ ಹೆಸರು ಹೇಳಿ ಸರ್, ಏನಂತ?
ಚಂದ್ರಶೇಖರ್ ಸೋಮಣ್ಣವ್ರು ಅಂತೇಳಿ ಸರ್, ನಾನು press reporter sir.
ಈಗ ಚಂದ್ರಶೇಖರ್, ಊರು ಯಾವ್ದು sir?
Suganahalli sir, Shirahatti taluk Suganahalli.
Suganahalli.
Suganahalli sir.
ಅದೇ ಈಗ ಅದು ಕನಕಗಿರಿ ಅಂತ ಹೊಸದಾಗಿ ಚಾಲೂ ಮಾಡಿದ್ದೀವಿ ನಾವು.
ಹಾಂ ಸರ್, ಹಾಂ ರೀ.
ಅದು ಏನಾಗಿದೆ, ಮುಂದೆ ಅದು ಶಿರ್ಸಿಯಿಂದ ರೋಡ್ ಡೇವಿಯೇಷನ್ ಆಗಿದೆ.
ಹಾಂ ಸರ್.
ಡೇವಿಯೇಷನ್ ಆಗೋದ್ರಿಂದ ಬರ್ಬೇಕಂದ್ರೆ ಗಾಡಿ ಇಲ್ಲಿ ಇನ್ ಟೈಮ್ ಬರ್ತಾ ಇಲ್ಲ ನಮಗೆ ಕೊಪ್ಪಳಗೆ.
ಹೌದು ಸರ್, ಹುಬ್ಳಿ.
ಕೊಪ್ಪಳ ಗಾಡಿ ಬಂದ ಮೇಲೆ ಮುಂದೆ ಒಂದು ಟ್ರಿಪ್ ಇದೆ ಗಾಡಿಗೆ ಅದು.
ಹಾಂ ಸರ್.
ಇಲ್ಲಿ ಲೋಕಲ್ ಟ್ರಿಪ್ ಇದೆ, ಸ್ಕೂಲ್ ಟ್ರಿಪ್ ಇದೆ.
ಹಾಂ ಸರ್.
ಅದು ರೋಡ್ ರಿಪೇರಿಂದ ಗಾಡಿ ಇನ್ ಟೈಮ್ ಬರ್ತಾ ಇಲ್ಲ ಅಂತೇಳಿ ಡೈರೆಕ್ಟ್ ಹುಬ್ಳಿ ಮೇಲೆ ಬರ್ತಾ ಇದೆ ಗಾಡಿ.
ಅದ ಸರ್, ಹೋ ಹಾಂ ಸರ್.
ಆ ರೋಡ್ ರಿಪೇರ್ ಆದಮೇಲೆ ರೋಡ್ ರಿಪೇರ್ ಆದಮೇಲೆ ಮತ್ತೆ ಆ್ಯಸ್ it is Mangaluru ನಿಮ್ಮ ಹೆಂಗೆ ರೂಟ್ ಇದೆ ಅದೇ ರೂಟ್ ಪ್ರಕಾರ ಹೋಗ್ತಾರೆ, ಅದೇ ರೂಟ್ ಪ್ರಕಾರ ಬರ್ತಾರೆ.
ಹಾಂ ಹಾಂ ಸರ್, ಇದೇ ವಿಷಯಕ್ಕಾಗಿ ನಾನು ಹಚ್ಚಿದ್ದೆ ಸರ್ ಫೋನ್ ರೀ.
ಅದು ಅದೇ ಅದೇ ಮೇನ್ ಸಮಸ್ಯೆ ಅದು ಇದೆ. ಈಗ ಆಲ್ರೆಡಿ ಮೂರನೇ ಕಾಲ್ ಸರ್ ಅದು, ಈ ಬಗ್ಗೆ ಮೂರನೇ ಕಾಲ್ ಬಂದಿದೆ ಸರ್ ಈಗ.
ಹಾಂ ಸರ್. ಹಾಂ ಸರ್, ಹಾಂ ರೀ.
ಹಾಂ, ನೋಡ್ತೀವಿ ಸರ್, ಇನ್ನು ರೋಡ್ ರಿಪೇರ್ ಶಾರ್ಟ್ಲಿ ಆಗ್ತದಂತ.
ಹಾಂ ಸರ್.
ರೋಡ್ ರಿಪೇರ್ ಆಗ್ತದೆ, ಮತ್ತೆ ಆ್ಯಸ್ it is operate ಮಾಡ್ತೀವಿ.
ಭಾಳಷ್ಟು ತೊಂದರೆ ಆಗ್ತಾ ಇದೆ ಸರ್ ಪ್ರಯಾಣಿಕರಿಗೆ.
ಹೌದು ಸರ್, ಇಷ್ಟು ದಿವಸ ಗಾಡಿ ಇರಲಿಲ್ಲ ಇಲ್ಲ ಅವಾಗೇನು ಯಾರೂ ಕೇಳಿಲ್ಲ ಸರ್ ನೋಡಿ ಸರ್.
ಹಂಗ್ರೆ ಅವ ಇದು ಇಲ್ಲಲ್ಲ ಸರ್, ನೀವು ಆ ರೀತಿ ಮಾತಾಡ್ತೀರಂದ್ರೆ ಸರ್, ಈಗ ಈಗ ರೆಸ್ಪಾನ್ಸಿಬಲ್ ಹೈಯರ್ ಆಫೀಸರ್ ಆಗಿ ಮತ್ತೆ ಈ ರೀತಿ ಹೇಳ್ತೀರಂದ್ರೆ ಸರ್ ವಿಡ್ರಾ ತೆಗೆದ್ಬಿಡ್ರಿ ಸರ್.
ಇಲ್ಲ ಇಲ್ಲ ಕರೆಕ್ಟ್ ಇಲ್ಲ, ಆ್ಯಕ್ಚುಲಿ ನಮಗೆ ಬಂದೇ ಮಾಡೋದು ಪ್ರಶ್ನೆ ಸರ್, ಅಪ್ ಆ್ಯಂಡ್ ಡೌನ್.
ಅಲ್ಲ ಅಲ್ಲ ಸರ, ನಾನು ನ್ಯೂಸ್ ಮಾಡಿ ಹಾಕ್ತೇನೆ ನಾಳೆ ಸರ್. ಇದು ನಿಮ್ಮ ಹೈಯರ್ ಈ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಇದು ಮಾಡ್ತೇನೆ, ನಿಮ್ಮ ನಿಮ್ಮ ವಯಸ್ಸು ಕಳಿಸ್ತೇನೆ ನಾನು.
ಹಾಂ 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 ಮಾಡಿ.
ಹಾಂ, ಕಳಿಸ್ತೀನಿ ಸರ್. ನೀವು ತಕೊಂಬಿಟ್ರಲ್ಲ, ಬಸ್ ತೆಗೆದ್ಬಿಡ್ರಿ.
ಓಕೆ
ಅಲ್ಲ, ಫೋನಿಂದ ನೇರ ಕಾರ್ಯಕ್ರಮ ಇಟ್ಟಿರಲ್ಲ ನೀವು, ನೀವು ಏನು ಸ್ಪಂದಿಸ್ತೆ ಸ್ಪಂದಿಸ್ತೇವೆ ಅಂತೇಳಿ.
ಓಕೆ, ಮುಂದೆ ನೋಡೋಣ. ಇಲ್ಲ ಈಗ ಅದು ಏನಿದೆ, ಹೋಗುವಾಗ ನಮಗೆ ಕಲೆಕ್ಷನ್ ಹೋಗುವಾಗ ಕಲೆಕ್ಷನ್ ಚೆನ್ನಾಗಿ ಬರ್ತದೆ ನಮ್ದು.
ಸರ್, ಲೈನ್ ಮ್ಯಾಗ ಇರಿ, ನಿಮ್ಮ ಪ್ರಿನ್ಸಿ ಪ್ರಿನ್ಸಿಪಲ್ ಸೆಕ್ರೆಟರಿ ಲೈನ್ ಮ್ಯಾಗ ತೊಗೊಂತೀನಿ ಸರ.
ನಾವು ಇದು ಫೋನಿನ ಪ್ರೋಗ್ರಾಮಲ್ಲಿ ಲೈನ್ ಮ್ಯಾಲೆ ತೊಗೊಳಕ್ಕೆ ಬರೋದಿಲ್ಲ.
ಅಲ್ಲ ಅಲ್ಲ ಸರ, ಮತ್ತೆ ನೀವು ಹೆಂಗೆ ಮಾತಾಡ್ತೀರಿ ಸರ್ ನೀವು?
ತಾವು ಏನಿದೆ ತಾವು ಲೆಟ್ರ್ ಬರೀ ಸರ್, ತಾವು ಲೆಟ್ರ್ ಬರೀರಿ.
ಅಲ್ಲ, ಹಂಗೆ ಹೇಳ್ರಿ ಸರ್ ನೀವು, ಮತ್ತೆ ಹೆಂಗೆ ಮಾತಾಡ್ತೀರಿ ಇಲ್ಲಿ ಮಟ್ಟ ಮತ್ತೆ ಬಿಟ್ಟು ಬಿಟ್ಟಿರಲಿಲ್ಲ ಮತ್ತೆ.
ಹಾಂ, ಲೆಟ್ರ್ ಬರೋದು
ಹಾಂ,
ಆಯ್ತಾ, ಮುಂದೆ ರೋಡ್ ರಿಪೇರ್ ಆದ್ಮೇಲೆ ಚಾಲೂ ಮಾಡ್ತೀವಿ ನಾವು.
Okay sir.